ಶಿಸ್ತಿನಿಂದ, ಸಂಯಮದಿಂದ, ತಾಳ್ಮೆಯಿಂದ ನಮ್ಮ ಹನ್ನೊಂದು ತುಕಡಿಗಳ ಪಥಸಂಚಲನ ಬಹಳ ಅದ್ಭುತವಾಗಿ. ಪರೇಡ್ ಕಮಾಂಡರ್ ಆಗಿ ಶ್ರೀ ಭರತ್ ಅವರಿದ್ದಾರೆ. ಅವರ ಜೊತೆಗೆ ಕಮಾಂಡರ್ ಆದ ಭರತ್ ಜಿ ತಳವಾರ್ ಅವರು ಮಾನ್ಯ ಸಚಿವರಿಗೆ ಗೌರವ ರಕ್ಷೆಯನ್ನ ನೀಡಿ ಮುನ್ನುಗ್ತಾ ಇದ್ದಾರೆ. ಅವರ ಜೊತೆಗೆ ಸೆಕೆಂಡ್ ಇನ್ ಕಮಾಂಡರ್ ಲಚ್ಚಪ್ಪ ಚವಾಣ್ ಇದ್ದಾರೆ. ಡಿಎಆರ್ ಪೊಲೀಸ್ ತಂಡ ಮೊದಲ ತಂಡ ಬಂದೂಕನ್ನ ಹೆಗಲಿಗೇರಿಸಿಕೊಂಡು ಬಹಳ ಶಿಸ್ತಿನಿಂದ ಕವಾಯತು ಮಾಡ್ತಾ ಇದ್ದಾರೆ. ಎರಡನೇ ತಂಡ ನಾಗರಿಕ ಪೊಲೀಸ್ ತಂಡ, ವೀರೇಶ್ ಪಿ ಎಸ್ I ಅವರು ಅದರ ನಾಯಕತ್ವ, ಪಿ ಎಸ್ I ಅಬಕಾರಿ ನಿರೀಕ್ಷಕರ ನಾಯಕತ್ವದಲ್ಲಿ ನಡೀತಾ ಇದೆ. ನಾಲ್ಕನೆಯ ತಂಡ ಅದು ಅರಣ್ಯ ತಂಡ, ಅರಣ್ಯ ಇಲಾಖೆ ತಂಡ, ಭೀಮಾಶಂಕರ್ ಡಿವೈಆರ್ಎಫ್ ಅವರು ಅದರ ನಾಯಕರು. ಐದನೆಯ ತಂಡ ಗೃಹ ರಕ್ಷಕ ದಳ, Shri Mrutuja P L home guard district instructor ಅದರ ನಾಯಕರು. ಮುಂದಿನ ತಂಡ ಅಗ್ನಿಶಾಮಕ ಇಲಾಖೆ ತಂಡ, ಪ್ರಮೋದ್ ವಾಲಿಯವರು ಅದರ ನಾಯಕತ್ವದ ಮುಂಚೂಣಿಯಲ್ಲಿದ್ದಾರೆ. ಮುದ್ದಾದ ಮಕ್ಕಳ ತಂಡ ಬರ್ತಾ ಇದೆ, ಅದು ಮಹಾತ್ಮ ಗಾಂಧಿ ಶಾಲೆಯ ಸ್ಕೌಟ್ಸ್ ತಂಡ. ತುಂಬಾ ಚೆನ್ನಾಗಿ ವಿದ್ಯಾರ್ಥಿನಿಯರು ಕುಮಾರಿ ಮೇಘಾರಾಣಿಯ ನಾಯಕತ್ವದಲ್ಲಿ ತುಂಬಾ ಶಿಸ್ತಿನಿಂದ ಕವಾಯತು ಪ್ರದರ್ಶನದಲ್ಲಿ ತೊಡಗಿದ್ದಾರೆ. ಅದರ ನಂತರದಲ್ಲಿ ಆದರ್ಶ ಮಹಾವಿದ್ಯಾಲಯದ ಗೈಡ್ಸ್ನವರು ಇದ್ದಾರೆ, ಕುಮಾರಿ ಅಪೂರ್ವ ಅದರ ನಾಯಕರು. ಅವರ ಹಿಂಬದಿಯಲ್ಲಿ ಸರ್ಕಾರಿ ಪ್ರೌಢಶಾಲೆ ಸ್ಟೇಷನ್ ಬಜಾರ್ ಯಾದಗಿರಿಯ ಮಕ್ಕಳು, ಕುಮಾರಿ ಲಕ್ಷ್ಮಿ ಅದರ ನಾಯಕತ್ವ ವಹಿಸಿದ್ದಾರೆ. ತರುವಾಯ ಮುದ್ದಾದ ಮಕ್ಕಳ ಆದರ್ಶ ಮಹಾವಿದ್ಯಾಲಯ ಭಾರತ ಸೇವಾದಳ ಕುಮಾರ್ ವಿಜಯ ರೆಡ್ಡಿಯವರು, ಇದು ಹನ್ನೊಂದನೆಯ ಪಥಸಂಚಲನದ ತಂಡ. ಹೀಗೆ ಹನ್ನೊಂದು ತುಕಡಿಗಳು ಬಹಳ ಶಿಸ್ತಿನಿಂದ.
ಸುಂದರವಾದಂತಹ ತ್ರಿವರ್ಣ ಧ್ವಜದ ನಡುವೆ ನಮ್ಮೆಲ್ಲ ಕೊಳ್ತಾ ಇದ್ದಾರೆ. ಈ ಹೃದಯ ಸ್ಪರ್ಶಿ ಸಂದೇಶ.
Parade is over, sir. I seek your kind permission to march up the parade, sir. Close the door! March! Parade! Slow! Arm! Parade! Right hand left! Turn!
Front! By the front! Quick march!
ಎಲ್ಲ ತುಕಡಿಗಳ ನಿರ್ಗಮನ ಆಗ್ತಾ ಇದೆ ವೇದಿಕೆಯಿಂದ. ಬಹಳ ಅಚ್ಚುಕಟ್ಟಾಗಿ ಪಥಸಂಚಲನವನ್ನ ನಿರ್ವಹಿಸಿಕೊಟ್ಟ.